Omshanti. ನಮ್ಮ ಜೀವನದ ಸರ್ವ ಪ್ರಕಾರದ ವಿಘ್ನಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಮೊದಲನೆಯದಾಗಿ ನಾವು ಸ್ವಯಂವನ್ನು ಭ್ರುಕುಟಿಯ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮರೂಪದಲ್ಲಿರುವ ಬಿಂದು ನಾನಾಗಿದ್ದೇನೆ ಎಂದು ತಿಳಿದುಕೊಳ್ಳಬೇಕು ಮತ್ತು ಸರ್ವರನ್ನು ವಿಘ್ನದಿಂದ ಮುಕ್ತ ಮಾಡುವುದಕ್ಕೋಸ್ಕರ ಸರ್ವರಿಗೂ ಈ ಸೃಷ್ಟಿಯೇ ಒಂದು ನಾಟಕ ಆಗಿದೆ. ಈ ನಾಟಕವನ್ನು ನೋಡುತ್ತಾ ಏಕೆ ಹೀಗಾಯಿತು ಎಂದು ಎಂದು ನಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಉತ್ಪನ್ನ ಆಗಬಾರದು. ಅದಕ್ಕೋಸ್ಕರ ಈ ಸೃಷ್ಟಿ ನಾಟಕದಲ್ಲಿ ಎಷ್ಟೆಲ್ಲ ದೃಶ್ಯ ನಡೆಯುತ್ತಿದೆಯೋ ಆ ದೃಶ್ಯದಲ್ಲಿ ಕಲ್ಯಾಣವೇ ಸಮಾವೇಶ ಆಗಿದೆ ಎಂದು ತಿಳಿದುಕೊಂಡು ಪ್ರತಿಯೊಂದು ಮಾತಿಗೂ ಪುಲಿ ಸ್ಟಾಪ್ ಅಂದರೆ ಬಿಂದುವನ್ನು ಇಡುವುದನ್ನು ಎಲ್ಲರಿಗೂ ಕಲಿಸಬೇಕು. ಆಗ ಸರ್ವರನ್ನು ನಾವು ವಿಘ್ನದಿಂದ ಮುಕ್ತ ಮಾಡಲು ಸಾಧ್ಯ ಆಗುತ್ತದೆ. ನಾವು ಸ್ವಲ್ಪ ಸಫಲತೆ ಸಿಕ್ಕ ತಕ್ಷಣ ಖುಷಿಯ ಅನುಭವವನ್ನು ಮಾಡಬಾರದು. ನಾವೀಗ ಸಂಪೂರ್ಣ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಸ್ವಯಂವನ್ನು ವಿಘ್ನವನ್ನು ವಿನಾಶ ಮಾಡುವಂತಹ ವಿಘ್ನ ವಿನಾಶಕ ಆತ್ಮ ಎಂದು ತಿಳಿದುಕೊಂಡು ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಾಗ ಎಷ್ಟೆಲ್ಲ ವಿಘ್ನಗಳು ಬರುತ್ತದೆಯೋ ಆ ವಿಘ್ನವನ್ನು ವಿನಾಶ ಮಾಡಿಕೊಂಡು ಸದಾ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತಾ ಮೂರ್ತಿಗಳು ಆಗಬೇಕು. ಆ ಸಫಲತೆಯನ್ನು ಕೂಡ ಸಫಲತೆಯಲ್ಲಿ ಪರಿವರ್ತನೆ ಮಾಡುವಂತಹ ವಿಘ್ನ ವಿನಾಶಕ ಆತ್ಮ ನಾನಾಗಿದ್ದೇನೆ ಎಂದು ತಿಳಿದುಕೊಂಡು ನಾನು ವಿಘ್ನ ವಿನಾಶಕ ಆಗಿದ್ದೇನೆ, ನನ್ನ ಜೀವನದಲ್ಲಿ ವಿಘ್ನಗಳು ಇರಲು ಸಾಧ್ಯ ಇಲ್ಲ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಸ್ವಯಂನ ಜೀವನದ ವಿಘ್ನವನ್ನು ನಾಶ ಮಾಡಿಕೊಳ್ಳಬೇಕು ಮತ್ತು ಸರ್ವರ ಜೀವನದ ವಿಘ್ನವನ್ನು ವಿನಾಶ ಮಾಡುವುದಕ್ಕೋಸ್ಕರ ಸರ್ವಶಕ್ತಿವಂತ ಆದಂತಹ ಪರಮಾತ್ಮನಿಂದ ಶಕ್ತಿಯನ್ನು ಪಡೆದುಕೊಂಡು ಸರ್ವರಿಗೂ ಶಕ್ತಿಯನ್ನು ನೀಡಿ ಸರ್ವರ ಜೀವನದ ವಿಘ್ನಗಳಿಂದ ಸರ್ವರನ್ನು ಮುಕ್ತ ಮಾಡುವಂತಹ ವಿಘ್ನ ವಿನಾಶಕ ಆತ್ಮರು ಆಗಬೇಕು. ಒಳ್ಳೆಯದು. Omshanti.